ಆಹಾರ ನೀಡುವಲ್ಲಿ ಲೋಪ, ಅಂಗನವಾಡಿ ಕಾರ್ಯಕರ್ತೆ ಅಮಾನತು.
ಇದು ಇದು ಅವ್ರ ಕಡೆಯಿಂದ ಸಹಿ ತಗೊಂಡ್ರಿ. ಇವು ಐದು ರಿಜಿಸ್ಟರ್ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ.
ಹಳಿಯಾಳ ಸಿಡಿಪಿಒ ಮಾಹಿತಿ. ದಾಂಡೇಲಿ ತಾಲೂಕಿನ ಮಾರುತಿನಗರ ಅಂಗನವಾಡಿಯಲ್ಲಿ ಬಾಣಂತಿಯರಿಗೆ ನೀಡುವ ಆಹಾರ ಸರಿಯಾಗಿ ಫಲಾನುಭವಿಗಳಿಗೆ ತಲುಪುತ್ತಿಲ್ಲ ಎನ್ನುವುದರ ಕುರಿತು Kali Digital ವಾಹಿನಿಯ ವೀಕ್ಷಿತ ವರದಿಯನ್ನು ಪ್ರಸಾರ ಮಾಡಲಾಗಿತ್ತು. ಈ ಕುರಿತಂತೆ ದೂರುದಾರರು ಉಸ್ಮಾನ್ ಶೇಖ್ ಸಮ್ಮುಖದಲ್ಲಿ ಸಭೆ ನಡೆದು ಆಹಾರ ನೀಡುವಲ್ಲಿ ಲೋಪ ಎಸಗಿದ ಅಂಗನವಾಡಿ ಕಾರ್ಯಕರ್ತೆಯನ್ನು ತನಿಖೆ ಮುಗಿಯುವವರೆಗೂ ಅಮಾನತಿನಲ್ಲಿಡಲು ಕಾರವಾರದ ಇಲಾಖೆ ಆದೇಶವನ್ನು ಜಾರಿ ಮಾಡಲಾಗಿತ್ತು. ಹಳಿಯಾಳದ ಸಿಡಿಪಿಒ ಅಂಗನವಾಡಿಗೆ ಭೇಟಿ ನೀಡಿ ಪಾಲಕರ ಸಭೆ ನಡೆಸಿ ಪಾಲಕರೊಂದಿಗೆ ಮಾತುಕತೆ ನಡೆಸಿ ಕಾರ್ಯಕರ್ತೆ ತಪ್ಪು ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು. ಸಭೆಯಲ್ಲಿ ಇದ್ದ ಪಾಲಕರು ದೂರುದಾರರಿಗೆ ಕಾರ್ಯಕರ್ತೆಯಿಂದ ಕ್ಷಮೆ ನೀಡುವಂತೆ ವಿನಂತಿಸಿದರು. ಇದಾದ ನಂತರ ಅಂಗನವಾಡಿ ಕಾರ್ಯಕರ್ತೆ ತಪ್ಪು ಒಪ್ಪಿಕೊಂಡಿದ್ದರು. ಆದರೆ ಈಗ ಈ ವಿಷಯ ದೊಡ್ಡ ಮಟ್ಟಕ್ಕೆ ಹೋಗಿರುವುದರಿಂದ ದೂರು ಮರಳಿ ಪಡೆದರೆ ಮತ್ತೆ ನಾನು ಸೋತಂತೆ, ತನಿಖೆ ಆಗಲಿ, ಕಾನೂನಿನ ಪ್ರಕಾರ ಅವರನ್ನು ಶಿಕ್ಷೆ ಆಗಬೇಕು ಎಂದು ಉಸ್ಮಾನ್ ಒತ್ತಾಯಿಸಿದರು. ಮಕ್ಕಳಿಗೆ, ಬಾಣಂತಿಯರಿಗೆ ಸಿಗಬೇಕಾಗಿದ್ದ ಆಹಾರ ಸರಿಯಾಗಿ ಸಿಗಲಿ ಎಂದು ದೂರುದಾರರು ತಿಳಿಸಿದ್ದಾರೆ. ಮುಂದಿನ ಆದೇಶ ಬರುವವರೆಗೆ ಸದ್ಯ ಕಾರ್ಯಕರ್ತೆಯನ್ನು ಅಮಾನತು ಮಾಡಿದ್ದಾರೆ ಅಂತ ಮಾಧ್ಯಮದೊಂದಿಗೆ ಸಿಡಿಪಿಒ ಮಾಹಿತಿ ನೀಡಿದರು.
ಮೇಡಮ್, ಈಗ ಅಂಗನವಾಡಿಯಲ್ಲಿ ಸಮಸ್ಯೆ ನಡೀತಾ ಇರ್ತದೆ, ಈ ಸಮಸ್ಯೆ ನಡೆದಿದೆಲ್ಲ, ಇದು ಪೌಷ್ಟಿಕ ಆಹಾರ ಸಿಗಲಿಲ್ಲ ಅಂತ ನೀವು ತನಿಖೆ ಕೂಡ ವರದಿ ಕಳಿಸಿದ್ದೀರಿ. ಅದ್ರ ಬಗ್ಗೆ ಈಗೇನು ಅಪ್ಡೇಟ್ ಇದೆ ಮೇಡಮ್?
ಸದ್ಯದಲ್ಲಂತೂ ನಾವು ಮನೆ ಭೇಟಿ ಕೊಟ್ಟಿದ್ದೀವಿ ಸರ್. ಪ್ರತಿಯೊಂದು ಮನೆ ಭೇಟಿ ಕೊಟ್ಟಿದ್ದೀವಿ. ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳ ಮನೆ ಭೇಟಿ ಕೊಟ್ಟಿದ್ದೀವಿ ಮತ್ತು ಗರ್ಭಿಣಿ ಬಾಣಂತಿಯರ ಮನೆ ಭೇಟಿ ಕೊಟ್ಟಿದ್ದೀವಿ. ಆಮೇಲೆ ರಿಜಿಸ್ಟರ್ಗಳೆಲ್ಲ ಚೆಕ್ ಮಾಡಿದ್ದೀವಿ. ಅದರಲ್ಲಿ ಏನು ಅಂತಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪುಗಳು ಕಂಡು ಬಂದಿದೆ ಸರ್. ಅದು ಅಂಗನವಾಡಿ ಟೀಚರ್ ಖರ್ಚು ಹಾಕಿದ್ದಾರೆ, ವೈಟ್ನರ್ ಹಚ್ಚಿದ್ದಾರೆ. ಆಮೇಲೆ ಕೆಲವು ಸಿಂಗಲ್ ಹೆಸ್ರುಗಳನ್ನು ಬರೆದಿದ್ದಾರೆ. ಅಂದ್ರೆ ಅಂತಂದರೆ ಉಸ್ಮಾನ್ ಉಸ್ಮಾನ್ ಅಂತಂದರೆ ಅವ್ರ ಅಡ್ಡ ಹೆಸ್ರು ಬರೆದಿಲ್ಲ ಸರ. ಈ ಥರ ಕೆಲವು ಹೆಸರುಗಳು ಕಂಡು ಬಂದಿದೆ. ಇದ್ರ ಮೇಲೆ ನಾನು
ಮೇಲ್ ಮೇಲಧಿಕಾರಿಗಳಿಗೆ ಬರೆದಿದ್ರೆ
ಇವ್ರು ಬಂದಿದ್ದು ದೂರಿನ ಪ್ರಕಾರ ನಾನು ಮೇಲಾಧಿಕಾರಿಗಳಿಗೆ ಬರ್ದು ಹಾಕಿದ್ದೀನಿ ಸರ್. ಇದರಲ್ಲಿ ನಮ್ಮ ಡಿ ಡಿ ಆಫೀಸಿಂದ ಏನು ಡಿ ಡಿ ಸಹಾಯ ಇದರಿಂದ ಏನು ಬರುತ್ತೆ ಅದರ ಕ್ರಮವನ್ನು ಕೈಗೊಳ್ಳಬೇಕು.
ಸದ್ಯಕ್ಕೆ ಆ ಕಾರ್ಯಕರ್ತನಾದ ಅಮಾತ ಅಮಾನತಾಗಿದ್ದಾರಲ್ಲ ಅಥವಾ
ಹೌದು ಸರ್, ಅಮಾನತು ಆಗಿದ್ದಾರೆ ಸರ್.
ಹಾಂ, ಮುಂದಿನ ಅಪ್ಡೇಟ್ ಬರೋ ತನಕ ಅಮಾನತಾಗಿದ್ದಾರೆ.
ಹೌದು ಸರ್, ಮುಂದಿನ ಅಪ್ಡೇಟ್ವರೆಗೆ ನಾವು ದಾರಿ ಕಾಯ್ತೀವಿ ಸರ್.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.